ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಫೋನ್ಪೇಯಲ್ಲಿ ನೀವು ಡೈಲಿ ನೀವು ದುಡ್ಡು ಟ್ರಾನ್ಸಾಕ್ಷನ್ ಮಾಡುವಂಥ ಫೋನ್ಪೇಯಲ್ಲಿ ನಿಮಗೆ ಎಷ್ಟು ಒಂದು ಸಲಗೆ ಟೋಟಲಾಗಿ ಎಷ್ಟು ಅಮೌಂಟು ಸೆಂಡ್ ಮಾಡ್ಬೋದು, ಒಂದು ದಿವಸಕ್ಕೆ ಎಷ್ಟು ಲಿಮಿಟ್ ಇರ್ಬೋದು ಫೋನ್ಪೇಲಿ ಅನ್ನೋದು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಭಾಳ ಜನ 1,000 ಕಳಿಸಿರ್ಬೋದು ಅಥವಾ 2,000, 10,000, 15,000, 20,000 ಗಂಟೆ ನೀವು ಕಳಿಸಿರ್ತೀರ. ಆದರೆ ಈ ಒಂದು ಲಿಮಿಟ್ ಎಷ್ಟಿದೆ ಅಂತ ಭಾಳ ಜನಕ್ಕೆ ಗೊತ್ತಿರಲಿಲ್ಲ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಫೋನ್ಪೇಯಲ್ಲಿ ಎಷ್ಟು ಲಿಮಿಟ್ ಇದೆ ಫೋನ್ಪೇ ಒಂದೇ ಸಲ ಕಳಿಸೋಕ್ಕೆ, ಈಗ ಒಂದು ಸಲ ಏನಾದರೂ ಫೋನ್ಪೇ ಮಾಡ್ತೀರಂದರೆ ಟೋಟಲಾಗಿ ಎಷ್ಟು ಒಂದೇ ಸಲಗೆ ಹಣ ಹೋಗುತ್ತೆ ಅನ್ನೋದು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಈಗ ನಾನೇ ಚೆಕ್ ಮಾಡಿದ್ದೀನಿ. ಈಗ ನೀವು ಸಡನ್ಲಿ ಒಂದು ಟೋಟಲ್ ಅಮೌಂಟು ಯಾರಿಗಾದರೂ ನಿಮ್ಮ ಒಂದು ಫ್ರೆಂಡಿಗಾಯಿತು, ಯಾರು ಹೊರಗಡೆಗೆ ಯಾರಿಗೊಬ್ರಿಗೆ ಏನಾದರೂ ದುಡ್ಡು ಕಳಿಸ್ಬೇಕಂದ್ರೆ ಒಂದು ಸಲಗೆ ನೀವೇನಾದರೂ ಟ್ರಾನ್ಸಾಕ್ಷನ್ ಮಾಡ್ತೀರಂದರೆ, ಒಂದು ಸಲ ಟ್ರಾನ್ಸಾಕ್ಷನ್ ಮಾಡ್ತೀರಂದರೆ ಒಂದು ಸಲ ಏನಾದರೂ ಫೋನ್ಪೇಲಿ ಟೋಟಲಾಗಿ 1 ಲಕ್ಷ ಕಳಿಸ್ಬೋದು ಫ್ರೆಂಡ್. ಲಿಮಿಟ್ ಇರೋದು 1 ಲಕ್ಷ. 1 ಲಕ್ಷ ಸಡನ್ಲಿ ಅವ್ರಿಗೆ ನೀವು ಕಳಿಸಿರಂತ ತಿಳ್ಕೊಳ್ಳಿ. ಫೋನ್ಪೇಲಿ 1 ಲಕ್ಷ ನೀವು ಸಡನ್ಲಿ ಕಳಿಸಿರಂತ ತಿಳ್ಕೊಳ್ಳಿ. ನೆಕ್ಸ್ಟು ನಿಮಗೆ ಏನಾದರೂ ದುಡ್ಡು ಕಳಿಸ್ಬೇಕಂದ್ರೆ 1 ಲಕ್ಷ ನೀವು ಕಳಿಸಿದ್ರಂದರೆ ಮತ್ತೆ ನೆಕ್ಸ್ಟ್ ಏನಾದರೂ ದುಡ್ಡು ಸೆಂಡ್ ಮಾಡಬೇಕು ಅಂದರೆ ಮತ್ತೆ 24 ಗಂಟೆ ಆದಮೇಲೆ ನಿಮಗೆ ಫೋನ್ಪೇಲಿ ಅಷ್ಟು ಹಣ ಮತ್ತೆ ದುಡ್ಡು ಸೆಂಡ್ ಮಾಡೋಕ್ಕೆ ಆಗುತ್ತೆ ಫ್ರೆಂಡ್. ಲಿಮಿಟ್ ಇರೋದು ಒಂದು ದಿವಸಕ್ಕೆ 1 ಲಕ್ಷ ರೂಪಾಯಿ. ಆಮೇಲೆ ಸಣ್ಣ ಪುಟ್ಟ ಅಮೌಂಟು ಹೋಗುತ್ತೆ, 1,000 2,000 ಹೋಗುತ್ತೆ, ಆದರೆ ಟೋಟಲಾಗಿ ಬಿಗ್ ಅಮೌಂಟ್ ಹೋಗಲ್ಲ ಫ್ರೆಂಡ್. ಮತ್ತು 24 ಅವರ್ಸ್ ಆದಮೇಲೆ ಏನಿದ್ರು ಮತ್ತೆ ಫೋನ್ಪೇಯಲ್ಲಿ ಟ್ರಾನ್ಸಾಕ್ಷನ್ ಆಗುತ್ತೆ ಫ್ರೆಂಡ್. ಇದು ಭಾಳ ಜನಕ್ಕೆ ಕನ್ಫ್ಯೂಷನಲ್ಲಿ ಇರುತ್ತೆ. ಕೆಲವಷ್ಟು ಜನ ಟ್ರಾನ್ಸಾಕ್ಷನ್ ನೋಡಿರ್ತಾರೆ, ಕೆಲವಷ್ಟು ಜನ ಟ್ರಾನ್ಸಾಕ್ಷನ್ ಮಾಡಿರಲ್ಲ. ಹಾಗಾಗಿ ಈ ಒಂದು ವಿಡಿಯೋ ಯಾರೆಲ್ಲ ಟ್ರಾನ್ಸಾಕ್ಷನ್ ಏನೋ 1 ಲಕ್ಷ ಯಾರೆಲ್ಲ ಮಾಡಿಲ್ಲ ಅವ್ರಿಗೆಲ್ಲ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ ಅಂತ ತಿಳಿಸಿದ್ದೀನಿ. ಹಾಗೆ ನೀವು 1 ಲಕ್ಷನೂ ಕೂಡ ಕಳಿಸ್ಕೋಬೋದು ಫ್ರೆಂಡ್. ಮೊದಲಿಗೆ ಒಂದು 50,000 ಅಷ್ಟೇ ಲಿಮಿಟ್ ಕೊಟ್ಟಿದ್ದರು, ಆದರೆ ಈಗ 50 ಅಲ್ಲ 1 ಲಕ್ಷ ತನಕ ಕೂಡ ಲಿಮಿಟು ಇದೆ, ನೀವು ಸೆಂಡ್ ಮಾಡ್ಕೋದು ಫ್ರೆಂಡ್. ಒಂದೊಂದು ಟೈಮ್ನಲ್ಲೂ ಕೂಡ ಸಡನ್ಲಿ 1 ಲಕ್ಷ ಹೋಗ್ತಿರಲ್ಲ, ಒಂದು 99,000 ಕಳಿಸಿ ನೋಡಿ. ಯಾಕೆಂದರೆ 1 ರೂಪಾಯಿ ಕಮ್ಮಿ ಇದ್ದರೂ ಕೂಡ ನಿಮಗೆ ಸ್ವಲ್ಪ ದುಡ್ಡು ಹೋಗುತ್ತೆ. ಯಾಕಂದರೆ ನೀವು ಟ್ರಾನ್ಸಾಕ್ಷನ್ ಎಷ್ಟು ಮಾಡಿರ್ತೀರ ನೋಡ್ಕೊಂಡು ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಟ್ರಾನ್ಸಾಕ್ಷನ್ ಮಾಡಿ. ಈಗ ಮೊದಲಿಗೆ 50,000 ಟ್ರಾನ್ಸಾಕ್ಷನ್ ಮಾಡಿದರೆ ಆಮೇಲೆ ಸಡನ್ಲಿ 1 ಲಕ್ಷ ಮಾಡ್ತಾನೆ ಅಂದರೆ ಆಗಾಗಲ್ಲ ಫ್ರೆಂಡ್. 24 ಅವರ್ಸ್ ಆದಮೇಲೆ ಸೆಂಡ್ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye.